ಇಲ್ಲಿ ಸಪ್ತ ಋಷಿಗಳನ್ನು ಕಾಶಿಯಿಂದ ಬಂದಿರುವಂಥ ಎಲ್ಲ ಪುರೋಹಿತರು ಪಂಡಿತರ ಮಧ್ಯದಲ್ಲಿ ದೀಪಾರಾಧನೆಯ ಮುಖಾಂತರ ಅವರನ್ನು ಆಹ್ವಾನಿಸುವುದು. ಬೆಳಕಿಗೆ ಈ ದೇಶದಲ್ಲಿ ಅಷ್ಟು ಬೆಲೆ ಇದೆ. ಭಾರತ ಅಂದ್ರೇ ಅಷ್ಟು ಸುಂದರವಾದ ಹೆಸರು. ಭಾರತ ಅನ್ನುವ ಶಬ್ದವೇ ಅಷ್ಟು ಸುಂದರ. ಭಾರತ ಅಂದರೆ ಭಾ ಅಂದ್ರೆ ಬೆಳಕು, ರಥ ಅಂದರೆ ಯಾರು ಪ್ರೀತಿಸ್ತಾರ. ಯತ್ರ ಯಸ್ಮಿನ್ ದೇಶೇ ಯಾರು ಭಾರತೀಯರು ಅಂದ್ರ ಭಾಯಾಂ ರತಾಹ ಜನಃ ಯತ್ರ ಯಸ್ಮಿನ್ ದೇಶೇ ವರ್ತಂತೆ ಸ ದೇಶ ಭಾರತಃ. ಅಂದರೆ ಯಾವ ದೇಶದಲ್ಲಿ ಬೆಳಕನ್ನು ಪ್ರೀತಿಸುವ ಜನ ಇರ್ತಾರ ಅವರು ಭಾರತೀಯರು ಅಂತ. ನೀವೆಲ್ಲ ಬೆಳಕನ್ನು ಪ್ರೀತಿಸುವವರು. ಬೆಳಕಿಗೆ ಯಾಕಷ್ಟು ದೊಡ್ಡ ಬೆಲೆ ಅಂದರೆ, ನೀವು ನೋಡಿ ಎಷ್ಟೋ ಶ್ರೀಮಂತರಿರಬಹುದು, ದೊಡ್ಡ ದೊಡ್ಡ ಮನೆಗಳನ್ನು ಕಟ್ತೀರ. ನೀವು ಐವತ್ತರವತ್ತು ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಟಬಹುದು. There are many software engineers here. ನೀವು ದೊಡ್ಡ ದೊಡ್ಡ ಒಂದು ಕೋಟಿ ರೂಪಾಯಿ ಕೊಟ್ಟು ಮನೆ ಕಟ್ಟಬಹುದು. ನೀವು ಕೋಟಿ ರೂಪಾಯಿ ಕೊಟ್ಟು ಮನೆ ಕಟ್ಟಿ ನೀವು ಚೈನಾದ ಟೈಲ್ ಹಾಕ್ಬೋದು, ಇಟಾಲಿಯನ್ ಮಾರ್ಬಲ್ ಹಾಕ್ಬೋದು ಮನೆಗೆ, ಗೋಡೆಗಳಿಗೆಲ್ಲ ಚೈನಾದ ಟೈಲ್ಸ್ ಹಾಕ್ಬೋದು, ಜರ್ಮನಿಯಿಂದ ಜಪಾನ್ದಿಂದ ಎಲೆಕ್ಟ್ರಿಕಲ್ ಸಾಮಾನು ತರ್ಬೋದು, ಮತ್ತು ಅಮೇರಿಕದಿಂದ ಡೈನಿಂಗ್ ಟೇಬಲ್ ತರ್ಬೋದು. ನೀವು ಅಮೇರಿಕದ ಡೈನಿಂಗ್ ಟೇಬಲ್ ತಂದರೂ ಸಹಿತ ಡೈನಿಂಗ್ ಟೇಬಲ್ ಮೇಲೆ ಇರೋದು ನಿಮ್ಮ ಚಿಕ್ಕಬಳ್ಳಾಪುರ ಮುದ್ದಿ ಸಾರನ ಇಡಬೇಕು, ಅದಕ್ಕೇನು ಬೇರೆ ಇಡೋಕ್ಕಾಗೋದಿಲ್ಲ. ಇನ್ನು ನೀವು ಇಟಾಲಿಯನ್ ಮಾರ್ಬಲ್ ತೊಗೊಂಡು ಬರ್ರಿ, ಚೈನಾದ ಟೈಲ್ ತೊಗೊಂಡು ಬರ್ರಿ, ಇಂಡೋನೇಷ್ಯಾದ ಸೋಫಾ ಸೆಟ್ ತೊಗೊಂಡು ಬರ್ರಿ, ಇಷ್ಟೆಲ್ಲ ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ್ರು ಸಹಿತ ಮನೆ ತುಂಬ್ತದೇನೆ ಹೇಳಿ? ಇನ್ನೂ ಅಲ್ಲಲ್ಲಿ ಖಾಲಿ ಉಳಿತದ ಮನೆ. ನೀವು ಎಷ್ಟೇ ಕೋಟಿ ರೂಪಾಯಿಯ ವಸ್ತುಗಳು ತಂದರೂ ಸಹಿತ ಮನೆ ತುಂಬುವುದಿಲ್ಲ. ನೀವು ಮನೆ ತುಂಬಬೇಕಾದ್ರೆ ವಸ್ತುಗಳು ಬೇಕಾಗಿಲ್ಲ. ಸುಮ್ಮನೆ ಒಂದು ರೂಪಾಯಿ ಕೊಟ್ಟು ಮಣ್ಣಿನ ಪಣತಿ ತಂದು ದೀಪ ಹಚ್ಚಿರಿ, ಬೆಳಕು ಮನೆ ತುಂಬುತ್ತದೆ, ವಸ್ತುಗಳು ಮನೆ ತುಂಬೋದು. ಬೆಳಕಿಗಷ್ಟು ಬೆಲೆ ಈ ಜಗತ್ತಿನಲ್ಲಿ. ಟೆನಿಸನ್ ಅನ್ನುವಂಥ ಒಬ್ಬ ಆಂಗ್ಲ ಕವಿ ಬಹಳ ಸುಂದರವಾದ ಮಾತು ಬರೀತಾನೆ. He defines what is man. ಮನುಷ್ಯ ಅಂದ್ರೆ ಏನು? ಅವ ಅಂತಾನೆ, I am an infant crying in the night, crying for the light. I am an infant crying in the night, crying for the light. ಮನುಷ್ಯ ಅಂದ್ರೆ ಮತ್ತೇನಲ್ಲ, ಜ್ಞಾನಕ್ಕಾಗಿ ಹಂಬಲಿಸುವ ಶಿಶು ಅಂತ. ಇವತ್ತು ಇಲ್ಲಿ ನೋಡಿ, ದೀಪದ ಆರತಿ ನಡೀತಾ ಇದೆ. ಇಲ್ಲಿ ಕಾಶಿಯಿಂದ ಪಂಡಿತರು ಬಂದಿದ್ದಾರೆ. ಒಂದು ಸೂಕ್ಷ್ಮವಾಗಿ ಈ ಮಾತನ್ನು ನೀವೆಲ್ಲ ಗಮನಿಸಿ. ಪಂಡಿತರು ಪೂಜೆ ಮಾಡುವಾಗ ಆರತಿ ಮಾಡ್ತಾರೆ, ಸಪ್ತ ಋಷಿಗಳನ್ನು ಆಹ್ವಾನ ಮಾಡ್ತಾರೆ. ಅವರು ಹಚ್ಚಿ ದೀಪ ಆರತಿ ಮಾಡ್ತಾರಲ್ಲ, ಬತ್ತಿ ಸುಟ್ಟು ಹೋಗ್ತದೆ ಕೆಲವು ಕ್ಷಣ ಆದ ನಂತರ, ಎಣ್ಣೆ ತೀರಿ ಹೋಗಿ ಬಿಡ್ತದೆ, ದೀಪ ಆರ್ತದೆ. ಹೌದಲ್? ಬತ್ತಿಯೂ ಸುಡ್ತದೆ, ಎಣ್ಣೆ ಆರ್ತದೆ, ದೀಪವೂ ಆರಿ ಹೋಗ್ತದೆ. ಆದ್ರೆ ಇಲ್ಲೊಬ್ಬ ಋಷಿ ಸದ್ಗುರು ಅವರು ಅವರು ದೀಪವನ್ನು ಹಚ್ಚಿದ್ದಾರೆ. ಅವರು ಯಾವ ದೀಪವನ್ನು ಹಚ್ಚಿದ್ದಾರೆ ಅಂದ್ರೆ, ನಾವು ನೀವು ದೇವರ ಮುಂದೆ ಹಚ್ಚಿದ ಹಾಗೆ ಆರುವ ದೀಪವನ್ನು ಹಚ್ಚಿಲ್ಲ. ವಿಶ್ವದ ಕೋಟಿ ಕೋಟಿ ಜನರ ಹೃದಯದಲ್ಲಿ ಜ್ಞಾನ ಮತ್ತು ಪ್ರೇಮದ ದೀಪವನ್ನೇ ಹಚ್ಚಿದ್ದಾರೆ. ನಾವು ಹಚ್ಚುವ ದೀಪ ಅದು ಆರುವ ದೀಪ, ಅವರು ಹಚ್ಚಿದ ದೀಪ ಅದು ಆರದ ನಂದ ದೀಪ, ಸದಾ ಎಲ್ಲರ ಅಂತರಂಗದಲ್ಲಿ ಉರಿತದೆ. ಈ ಸಮುದ್ರ ಇರ್ತದೆ ನೋಡಿ, ಸಮುದ್ರದಲ್ಲಿ ಈ ಬೋಟ್ಗಳು ಹೋಗ್ತಿರ್ತಾವೆ. ಬೋಟ್ಗಳು ಹೋಗಿ ರಾತ್ರಿ ಅವು ಫಿಶರ್ಸ್ ಎಲ್ಲ ಹೋಗ್ತಿರ್ತಾರೆ. ಹೋಗುವಾಗ ರಾತ್ರಿ ಎಲ್ಲೋ ಗಾಳಿ ಹೊಡೆತಕ್ಕೆ ಆ ಸಮುದ್ರದ ಅಲೆಗಳಿಗೆ ಎಲ್ಲೆಲ್ಲೋ ಹೋಗಿಬಿಡ್ತಾರೆ ಅವು ಬೋಟ್ಗಳು. ಅವು ಎಲ್ಲೋ ಹೋಗಿ ರಾತ್ರಿ ದಾರಿ ಕಾಣದಂಗೆ ಆಗ್ತೈತೆ ಅವಕ್ಕೆ. ಈ ಬೋಟ್ಗಳಿಗೆ ದಾರಿ ಕಾಣದೆ ಇರದ ಇರಬಾರ್ದು ಅನ್ನೋದಕ್ಕಾಗಿ ಎಲ್ಲ ಹಾರ್ಬರ್ಗಳಲ್ಲಿ ಏನು ಬಂದರಗಳಲ್ಲಿ ಏನು ಮಾಡಿರ್ತಾರೆ ಅಂದ್ರೆ ಒಂದು ಲೈಟ್ ಹೌಸ್ ಮಾಡಿರ್ತಾರೆ. ಕೇಳಿರಿಲ್ಲ ನೀವು? ಲೈಟ್ ಹೌಸ್ ಅಂತ ಭಾಳ ಎತ್ತರಕ್ಕೊಂದು ಲೈಟ್ ಹೌಸ್ ಮಾಡಿರ್ತಾರೆ. ಅಂದ್ರೆ ಯಾರು ಸಮುದ್ರದಲ್ಲಿ ನಾವಿಕರು ಹೋಗ್ಯಾರ, ಆ ಗಾಳಿಯ ಹೊಡೆತಕ್ಕೆ, ಸುಂಟರ ಗಾಳಿಯ ಹೊಡೆತಕ್ಕೆ, ಸಮುದ್ರದ ಅಲೆಗಳಿಗೆ ದಾರಿ ಕಾಣ್ದಂಗೆ ಆಗಿರ್ತೈತಲ್ಲ, ಎಲ್ಲೋ ದೂರದಲ್ಲಿ ಇದ್ದಾಗ ಅವ್ರಿಗೆ ಲೈಟ್ ಹೌಸ್ ಕಂಡಿತು ಅಂದ್ರೆ ಹಾ ನಾವು ಹೋಗಿ ಮುಟ್ಟುವ ಪ್ರದೇಶ ಅಲ್ಲಿದೆ ಅಂತ ಆ ನಾವಕರಿ ನಾವಿಕರಿಗೆ ಗೊತ್ತಾಗ್ತದೆ. ಹಾಗೆ ಜೀವನದಲ್ಲಿ ನೂರಾರು ಜನ ಚಿಂತೆ, ವ್ಯಸನ, ಮದ್ಯಪಾನ, ಚಟಗಳು, ದುಃಖ, ದುಮ್ಮಾನಗಳ ಮಧ್ಯದೊಳಗ ಈ ಜೀವ ಪುಟ್ಟ ದೇಹ ಅನ್ನುವಂಥ ಒಂದು ನಾವಿಯನ್ನು ಹೊತ್ತುಕೊಂಡು ಈ ಪ್ರಪಂಚ ಅನ್ನುವಂಥ ಸಾಗರದೊಳಗೆ ಬಂದಿದೆ. ಎಲ್ಲೋ ದಾರಿಗೆ ಗಾಳಿಗೆ ಸಿಕ್ಕು ಈ ಪುಟ್ಟ ದೇಹ ಅನ್ನುವಂಥ ನಾವಿ ಎಲ್ಲೆಲ್ಲೆಲ್ಲೆಲ್ಲೋ ಹೋಗ್ತಾ ಇದೆ, ದಾರಿ ಕಾಣದಾಗಿದೆ. ದಾರಿ ಕಾಣದವರಿಗೆ ದಾರಿಯೇ ಮುಗೀತು, ಜೀವನವೇ ಜೀವನವೇ ಮುಗೀತು ಅನ್ನುವಂಥ ಜನರಿಗೆ ಏನಾದರೂ ಒಂದು ಲೈಟ್ ಹೌಸ್ ಇದ್ದರೆ ಅದು ಸದ್ಗುರು ಅವರು ಲೈಟ್ ಹೌಸ್ ಆಗಿದ್ದಾರೆ ಇಲ್ಲೆಲ್ಲ. He is like a light house. ಎಷ್ಟೋ ಜನರಿಗೆ ತಮ್ಮ ಆಧ್ಯಾತ್ಮದ ಮಾತುಗಳಿಂದ ಅವರು ಸದ್ಗುರು, ಅವ್ರ ಹೆಸರೇ ಎಷ್ಟು ಚಂದಿದೆ ನೋಡಿ, ಸದ್ಗುರು ಅಂತ ಕರಿತೀರಿ ನೀವು ಎಲ್ಲ ಅವರಿಗೆ ಪ್ರೀತಿಯಿಂದ. ಯಾರಿಗೆ ಸದ್ಗುರು ಅನ್ಬೇಕು? ಈ ಕನ್ನಡದ ಒಬ್ಬ ಶ್ರೇಷ್ಠ ಅನುಭಾವಿ ಕವಿ ಒಂದು ಬಹಳ ಸುಂದರವಾದ ಡೆಫಿನಿಷನ್ ಹೇಳ್ತಾನೆ. ಅವರ ಹೆಸರು ನಿಜಗುಣ ಶಿವಯೋಗಿಗಳು ಅಂತ. ಪೂಜ್ಯ ಸುತ್ತೂರು ಶ್ರೀಗಳ ಪಕ್ಕಕ್ಕೆ ಆ ಅನುಭಾವಿಗಳು ಮಹದೇಶ್ವರ ಬೆಟ್ಟದಲ್ಲಿ, ಅಲ್ಲೇ ಶಂಭುಲಿಂಗನ ಬೆಟ್ಟದಲ್ಲಿ ಇದ್ದಿದ್ದು. ಅವರು ಯಾರಿಗೆ ಸದ್ಗುರು ಅನ್ಬೇಕು ಅಂತ ಒಂದು ಸುಂದರವಾದ ಮಾತು ಹೇಳ್ತಾರೆ. ಯಾರಿಗೆ ಸದ್ಗುರು ಅನ್ಬೇಕು ಅಂದ್ರೆ, ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುವಿರಲೆನ್ನ ಮಾನಸದಲ್ಲಿ. ಯಾರಿಗೆ ಸದ್ಗುರು ಅಂತ ಕರಿಬೇಕು ಅಂದ್ರೆ ಅವರಂತಾರೆ, ಕರುಣ ರಸದ ಕೋಡಿ ವರಿವ, ಯಾರ ಹೃದಯದಲ್ಲಿ ಪ್ರೇಮವೇ ಉಕ್ಕಿ ಹರಿತೈತಲ್ಲ ಅವ ಕರುಣ ರಸದ ಕೋಡಿ ಹರಿತಿರ್ಬೇಕಲ್ಲಿ. ಅಂದ್ರೆ ಕೋಡಿ ಹರಿಯುವುದಂದ್ರೆ ನೀವು ಕೆರೆ ತುಂಬಿ ಕೋಡಿ ಬಿದ್ದಿರ್ತೈತಲ್ಲ, ಅದಕ್ಕೆ ಕೋಡಿ ಹರಿಯುವುದು ಅಂತ ಕರೀತಾರೆ. ಯಾರ ಹೃದಯದಲ್ಲಿ ಪ್ರೇಮ ತುಂಬಿದೆಯೋ ಮತ್ತು ಯಾರ ಸಾನ್ನಿಧ್ಯದಲ್ಲಿ ಬಂದಾಗ ಎಲ್ಲರ ಅಂತರಂಗದಲ್ಲಿ ಪ್ರೇಮದ ತರಂಗಗಳು ಹೇಳ್ತಾವಲ್ಲ, ಅವನಿಗೆ ಸದ್ಗುರು ಅಂತ ಕರಿಬೇಕು. ಈಗ ಒಂದು ಹುಡುಗ ಒಂದು ಹುಡುಗಿಯನ್ನು ಪ್ರೀತಿಸ್ತಿರ್ತಾನೆ ನೋಡಿ, ಅವ ಏನಂತ ಹೇಳ್ತಾನಂದ್ರೆ ಲವ್ ಎಟ್ ಫಸ್ಟ್ ಸೈಟ್ ಅಂತಿರ್ತಾನಂತ. ಹೌದಲ್ಲ? Love at first sight and divorce at first fight. ಅವ ಏನಂತಿರ್ತಾನ, ಲವ್ ಎಟ್ ಫಸ್ಟ್ ಸೈಟ್ ಅಂತಿರ್ತಾನೆ. ಮತ್ತು ಹೇಳುವಾಗ I have fallen in love ಅಂತಿರ್ತಾನೆ. ಈ ಪ್ರಾಪಂಚಿಕ ಪ್ರೇಮ ಇದೆ ಮತ್ತು ಒಂದು ಪಾರಮಾರ್ಥದ ಪ್ರೇಮ ಇದೆ. ಈ ಪ್ರಪಂಚದ ಪ್ರೇಮ ಇದೆ, ಒಂದು ಸದ್ಗುರುವಿನ ಪ್ರೇಮ ಇದೆ. ಈ ಪ್ರಪಂಚದ ಪ್ರೇಮದಲ್ಲಿ ವಿ ಫಾಲ್ ಇನ್ ಲವ್, ಆದರೆ ಗುರುವಿನ ಪ್ರೇಮದಲ್ಲಿ ವಿ ರೈಸ್ ಇನ್ ಲವ್. ಅದು ಸದ್ಗುರುವಿನ ಪ್ರೇಮ. ಅದು ಅವ ಕರುಣಾಮಯಿ ಗುರು, ಕರುಣ ರಸದ ಕೋಡಿ ವರಿವ, ಕಟಾಕ್ಷದ ವರ ಪುಣ್ ಪರತತ್ವ ವರುಪು ವಾಲಾಪದ. ನೀವ್ಯಾರು ನಮ್ಮ ಮಾತು ಕೇಳಕ್ಕೆ ಅಷ್ಟು ಇಷ್ಟಪಡೋದಿಲ್ಲ, ಅವ್ರ ಮಾತು ಕೇಳಕ್ಕೆ ಎಷ್ಟು ಖುಷಿ ಪಡ್ತೀರಿ ನೀವೆಲ್ಲ. ಯಾಕೆ? ಅವ್ರು ಏನು ಹೇಳ್ತಾರೆ, ಒಬ್ಬ ಗುರು ಹೆಂಗೆ ಹೇಳ್ತಾನ ಅಂದ್ರೆ, ಒಬ್ಬ ಗುರು ಹೇಳುವ ಮಾತು ಹೆಂಗಿರ್ತೈತಿ ಅಂದ್ರೆ, ಈಗೊಂದು ಸಣ್ಣ ಪಾಪು ಇರ್ತೈತಿ, ಬೇಬಿ ಇರ್ತೈತಿ, ತಾಯಿ ಮಲಗಿಸ್ತಾಳಲ್ಲ ಮಗುನ, ಆ ತಾಯಿ ಮಗುವನ್ನು ಮಲಗಿಸ್ಬೇಕಾದ್ರೆ ತೊಟ್ಟಿಲೊಳಗೆ ಹಾಕಿ ನೀವು ಲತಾ ಮಂಗೇಶ್ಕರ್ ಹಾಡು ಹಾಕ್ರಿ, ಅದು ಮಲ್ಕೊಂತೈತೇನು ಮಗು? ಇಲ್ಲ ಶ್ರೇಯಾ ಘೋಷಲ್ ಭಾಳ ಚಲೋ ಹಾಡ್ತಾಳೆ, ಆಕಿದ್ ಹಾಕ್ರಿ ಅಂದ್ರೆ ಮಗು ಮಲ್ಕೊಂತೈತೇನು? ಇಲ್ಲ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರು ಚಲೋ ಹಾಡ್ತಿದ್ರು, ಅವ್ರ ಹಾಡು ಹಾಕ್ರಿ ಕೇಳ್ತೈತೇನು? ಒಂದು ತೊಟ್ಟಿಲಲ್ಲಿರುವ ಮಗು ಮಲ್ಕೋಬೇಕಾದ್ರ ಲತಾ ಮಂಗೇಶ್ಕರ್ನ ಹಾಡು ಬೇಕಾಗಿಲ್ಲ, ಶ್ರೇಯಾ ಘೋಷಲನ ಹಾಡು ಬೇಕಾಗಿಲ್ಲ, ಎಸ್ ಪಿ ಬಾಲಸುಬ್ರಹ್ಮಣ್ಯಮನ ಹಾಡು ಬೇಕಾಗಿಲ್ಲ. ಸಂಗೀತವೇ ಗೊತ್ತಿರದ ತಾಯಿಯ ಹೃದಯದ ಜೋಗುಳದ ನುಡಿ ಅಳುವ ಮಗುವನ್ನು ಮಲಗಿಸಿ ಬಿಡುತ್ತದೆ. ಹಾಗೆ ಒಬ್ಬ ಸದ್ಗುರುವಿನ ಮಾತು ಅಂದ್ರೆ ಜೀವನದ ಈ ಚಿಂತೆಗಳ ಮಧ್ಯದೊಳಗ ಸುಸ್ತಾಗಿರುವಂಥ, ಬೆಂದು ಹೋಗಿರುವಂಥ ಜೀವಕ್ಕೆ ಸದ್ಗುರುಗಳ ನುಡಿಗಳು ಅಂದ್ರೆ ಅದು ತಾಯಿಯ ಜೋಗುಳದ ನುಡಿ ಇದ್ದಂಗೆ ಶಾಂತಗೊಳಿಸಿ ಬಿಡುತ್ತದೆ ಎಲ್ಲರಿಗೂ.